ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾಯ ಗುರುಪುತ್ರ ಪರಿತ್ರಾತ್ರೆ ಗುರುಪಾಖಂಡಖಂಡಕಾಯ ಗೀತಸಾರ.
ನನ್ನ ಹೆಸರು ಭಾನು ಅಂತ. ನಾವು ನಮ್ಮ ತಾತ ಅವರಿಂದನೂ ಮಾಡ್ಕೊಂಡು ಬರ್ತಾಯಿದ್ದಾರೆ. ಎಪ್ಪತ್ತು ವರ್ಷದಿಂದ, ಸುಮಾರು ಎಪ್ಪತ್ತು ವರ್ಷದಿಂದನೂ ಗಣಪತಿ ಕೆಲಸ ಮಾಡ್ತಾಯಿದ್ದಾರೆ. ನಾನು ಮದುವೆ ಆದಮೇಲಿಂದ ಇವಾಗ ಹದಿನೈದು ವರ್ಷದಿಂದ ನಾನು ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಯಜಮಾನ್ರು ಮಾಡ್ತಾಯಿದ್ರು, ಇವಾಗಲೂ ಮಾಡ್ತಾಯಿದ್ದಾರೆ. ಅವ್ರು ಇಲ್ಲೇ ಇದ್ದಾರೆ. ಅವರ ಪ್ರೋತ್ಸಾಹದಿಂದ ಈ ಕಲೆನ ಹಂಗೆ ಅಭಿವೃದ್ಧಿ ಮಾಡ್ಕೊಂಡು ಬರ್ತಾಯಿದ್ದೀವಿ ಸರ್. ಎಲ್ಲ ಮಣ್ಣಿಂದ್ರಲ್ಲೇ ಮಾಡೋದು ನಾವು. ಅರ್ಧ ಅಡಿಯಿಂದ ಹಿಡಿದು ಮೂರುವರೆ ಅಡಿ ಗಂಟನೂ ನಾವು ಮಾಡ್ತಾ ಬರ್ತಿದ್ವಿ. ಹಾಂ, ನಾವು ಎಲ್ಲ ಬರೀ ಮಣ್ಣಿಂದೇ ಮಾಡೋದು, ಪಿ ಒ ಪಿನ ಬಳಸೋದೇ ಇಲ್ಲ. ಎಪ್ಪತ್ತು ವರ್ಷದಿಂದನೂ ಮಣ್ಣಿನ ಗಣಪತಿನೇ ಮಾಡ್ತಾಯಿರೋದು. ಮತ್ತು ನಾವು ಕಲರ್ ಕೇಳಿದ್ರೆ ವಾಟರ್ ಪೇಂಟ್ ಮಾತ್ರ ಮಾಡ್ತಾಯಿರೋದು, ಯಾವುದೇ ಆಯಿಲ್ ಪೇಂಟ್ ನಾವು ಮಾಡ್ತಾಯಿಲ್ಲ. ಹಾಂ, ಇಲ್ಲ, ಇದೇ ಬೇಕು ಅಂತಲೇ ಬರ್ತಾರೆ ಸರ್. ತುಂಬ ದೂರ ದೂರಿಂದನೂ ಬರ್ತಾರೆ, ಬೆಂಗಳೂರಿಂದನೂ ಬರ್ತಾರೆ, ಈ ಮೈಸೂರು ಸುತ್ತಮುತ್ತ ಎಲ್ಲ ಕಡೆಯಿಂದನೂ ಬರ್ತಾರೆ. ಅವ್ರು ಎಪ್ಪತ್ತು ವರ್ಷದಿಂದನೂ ಇಲ್ಲೇ ತಗೊಂಡು ಹೋಗೋಂಥವ್ರು ತುಂಬ ಜನ ಇದ್ದಾರೆ. ಈ ಗಣಪತಿನೇ ಬೇಕು ಅಂತಲೇ ಬಂದು ತಗೊಂಡು ಹೋಗ್ತಾರೆ. ಗಣಪತಿ ಮತ್ತು ಗೌರಮ್ಮ ಎರಡನ್ನೂ.
ಕಳೆದ ವರ್ಷಕ್ಕಿಂತ ಈ ವರ್ಷ
ಈ ಸಲ ಅಂದರೆ ಎಲ್ಲ ಸರ್ಕಾರ ಎಲ್ಲ ಮನೆ ಮನೇಲೂ ಕೂರಿಸಿ ಏನೋ ಹೊರಡಿಸಿದೆಯಲ್ಲ, ಆಜ್ಞೆ ಹೊರಡಿಸಿರೋದ್ರಿಂದ ಬೇಡಿಕೆ ಇದೆ.
ಖುಷಿ ತಂದಿದೆಯಾ ನಿಮಗೆ ಅಂತ? ಎರಡು ವರ್ಷದಿಂದ ಲಾಸ್ ಆಗಿತ್ತು, ಈ ಸರಿ ಹೇಗೆ?
ಈ ಸಲ ಅಂದರೆ ಮಣ್ಣು ಸಿಗ್ತಿರೋದೇ ಅಭಾವ ಆಗಿರೋದ್ರಿಂದ ನಮ್ಮ ಕೆಲಸಗಳು ಸ್ವಲ್ಪ ಕಮ್ಮಿ ಆಗೋಗಿದೆ. ಇನ್ನು ಮುಂದೆ ನೋಡಬೇಕು ಜನ ಯಾವ ಥರ ಸ್ಪಂದಿಸ್ತಾರೆ ಅಂತ.
ಎಜುಕೇಟೆಡ್ ಥರ ಕಾಣಿಸ್ತೀರಾ, ಬಟ್ ಈ ಕಲೆನ ಹೇಗೆ ಅಂದರೆ ಅದರಲ್ಲೂ ಸ್ಪೆಂಡ್ ಮಾಡ್ತೀರಾ, ಮನೆಯಲ್ಲೂ ವರ್ಕ್ ಮಾಡಿ ಇಲ್ಲೂ ಮಾಡ್ತೀರಾ?
ಮನೆಯಲ್ಲಿ ಅಂದರೆ ಅಡುಗೆ ಕೆಲಸ ಅಷ್ಟೇ.
ಹ್ಞೂ.
ಅದಾದಮೇಲೆ ಆರು ತಿಂಗಳು ಅಂತ ಈ ಕೆಲಸ ಸ್ಟಾರ್ಟ್ ಮಾಡ್ಕೋತೀವಿ.
ಕಳೆದ ಆರು ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೀರಾ.
ಹಾಂ, ಹೌದು ಸರ್.
ಯಾವ ಯಾವ ಥರ ಮಣ್ಣು ಎಲ್ಲಿಂದ ತರಿಸ್ತೀರಾ? ಅದಕ್ಕೂ ರೇಟ್ ಜಾಸ್ತಿ ಆಗಿದೆ ಏನಾಗಿದೆ?
ಹಾಂ, ಜೇಡಿ ಮಣ್ಣು ಕೆರೆಯಿಂದನೇ ತಂದು ಕೊಡೋದು. ಇವಾಗ ಕೆರೆ ಒತ್ತುವರಿ, ಕೆರೆ ತುಂಬಿಸೋದು, ನೀರು ತುಂಬಿಸ್ಬೇಕು ಅಂತ ಹೊರಡಿಸಿರೋದ್ರಿಂದ ನಮಗೆ ಮಣ್ಣುಗಳು ಸಿಗ್ತಾಯಿಲ್ಲ. ಆವಾಗ ಅಂದರೆ ಬೇಸಿಗೆಗಾಲ ಅಂದರೆ ಬತ್ತೋಗಿರೋದು ನೀರು, ಆವಾಗ ಮಣ್ಣನ್ನು ತೆಗಿತಾಯಿದ್ರು. ಇವಾಗ ಮಣ್ಣು ತೆಗೆಯೋದೇ ತುಂಬ ಕಷ್ಟ ಆಗೋಗಿದೆ. ನೀರು ತುಂಬಿಟ್ರೆ, ಕೆರೇಲಿ ನೀರು ತುಂಬಿಟ್ರೆ ಮಣ್ಣು ತೆಗೆಯೋದಕ್ಕೆ ಕಷ್ಟ ಆಗೋಗುತ್ತೆ. ಮತ್ತು ಆವಾಗ ತುಂಬ ಚೆನ್ನ ಚೆನ್ನಾಗಿರೋ ಮಣ್ಣು ಸಿಕ್ಕೋದು. ಇವಾಗ ಅಂದರೆ ಮಣ್ಣು ತುಂಬ ಕಷ್ಟ ಆಗೋಗುತ್ತೆ. ಒಂದು ಫ್ಯಾನ್ ಹಾಕೋಂಗಿಲ್ಲ, ಒಂದು ಬೆಳಕಿಗೆ ಬಿಡೋಂಗಿಲ್ಲ, ಆ ಥರ ತುಂಬ ನೆರಳಲ್ಲೇ ಮಾಡ್ಕೊಂಡು ಹೋಗ್ಬೇಕಿದು.
ಈಗ ಗಣಪತಿಗಿಂತ ಮಣ್ಣಿಗೆ ಬೇಡಿಕೆ ಜಾಸ್ತಿ ಆಗಿದೆ.
ಹ್ಞೂ, ಬೇಡಿಕೆ ಜಾಸ್ತಿ, ಹೌದು.
ಅಂದರೆ ವಿಶೇಷವಾಗಿ ಗೌರಿನ ತುಂಬ ಡಿಸೈನ್ ಚೆನ್ನಾಗಿ ಮಾಡಿದ್ದೀರಾ, ಹೇಗೆ?
ಅದು ಏನು
ಇಲ್ಲಿ ಗಣಪತಿನೂ ತುಂಬ ಇಷ್ಟಪಡ್ತಾರೆ, ಗೌರಿನೂ ಇದೇ ಬೇಕು ಅಂತಲೇ ಬರ್ತಾರೆ. ಆ ತಾತ ಅವ್ರು ಮಾಡಿರೋದು ಇದೆಲ್ಲ, ತಾತ ಮಾಡಿ ಇಟ್ಟಿರೋದನ್ನೇ ನಾವು ರೂಢಿಸ್ಕೊಂಡು ಬಂದಿರೋದು. ನಾವು ಬೇರೆ ಇನ್ಯಾವುದನ್ನು ಉಪಯೋಗಿಸ್ತಾ ಇಲ್ಲ, ಬೇರೆಯವ್ರದ್ದು ನಾವು ಬಳಸ್ತಾ ಇಲ್ಲ. ತಾತ ಏನು ಮಾಡ್ತಾಯಿದ್ರು ಅದನ್ನೇ ಬಳಸ್ತೀವಿ.
ಅದನ್ನು ವರ್ಣಿ.
ಸರ್, ನನ್ನ ಹೆಸರು ಪುಟ್ಟಸ್ವಾಮಿ ಅಂತ. ನಮ್ಮ ತಂದೆ ಸುಮಾರು ಒಂದು ನಲ್ವತ್ತು ವರ್ಷದಿಂದನೂ ಈ ಗಣಪತಿ ಕೆಲಸನ ಮಾಡಿಕೊಂಡು ಬಂದವರು. ನಮಗೆ ಜೀವನನೇ ಇದು. ಹಾಗಾಗಿ ನಾವು ಮುಂಚೆಯಿಂದ ಇದನ್ನೇ ಮಾಡಿಕೊಂಡು ನಮ್ಮ ತಂದೆ ಜೊತೆಲೂ ನಾನು ಮಾಡಿಕೊಂಡು ಇದೇ ಕಸಬನ್ನ ಮಾಡಿಕೊಂಡು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗೇ ನಡ್ಕೊಂಡು ಬರ್ತಾಯಿದೆ. ಮನೆ ಸಂಸಾರ ನಮ್ಮದು, ಮನೆ ಒಳ್ಳೇದು ಕೆಟ್ಟದ್ದೆಲ್ಲ ಮನೆ ಜೀವನಕ್ಕೆ ಇದೆ ನಮಗೆ ದಾರಿದೀಪ. ಹಾಗಾಗಿ ಈ ಎರಡು ವರ್ಷದಿಂದ ಕೊರೋನಾ ಇರೋದ್ರಿಂದ ವ್ಯಾಪಾರ ಎಲ್ಲ ಸ್ವಲ್ಪ ಡಲ್ಲಾಗಿತ್ತು. ಮತ್ತು ಗಣಪತಿ ಕೂರಿಸೋರು ಸ್ವಲ್ಪ ಕಮ್ಮಿ ಆಗಿತ್ತು. ಸರ್ಕಲಲ್ಲೆಲ್ಲ ಗಣಪತಿ ಕೂರ್ಸೋದಕ್ಕೆ ಸರ್ಕಾರದವ್ರು ಕೊಟ್ಟಿರಲಿಲ್ಲ. ಅದನ್ನು ಜನ ಫಾಲೋ ಮಾಡಿದ್ರು. ನಾವೂ ಅದ್ರ ಬಗ್ಗೆ ನಾವು ಏನೂ ಇದು ಮಾಡೋಕ್ಕಾಗಲಿಲ್ಲ. ಯಾಕೆ ಕೊರೋನಾ ಇರೋದ್ರಿಂದ ಎಲ್ಲರಿಗೂ ಪ್ರತಿಯೊಬ್ರಿಗೂ ಪ್ರಾಬ್ಲಮ್ ಆಗೋ ಅಂಥ ಒಂದು ಸನ್ನಿವೇಶ ಆವಾಗ. ಅದಕ್ಕೆ ನಾವೂ ಅದ್ರ ಬಗ್ಗೆ ನಾವು ಫಾಲೋ ಮಾಡ್ಕೊ ಬಂದಿದ್ದು. ಈಗ ಈ ವರ್ಷ ಎಲ್ಲ ಚೆನ್ನಾಗಿ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಇದು ಮಾಡಿಕೊಂಡು ಎಲ್ಲ ಗಣಪತಿಗಳೆಲ್ಲ ತಯಾರು ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಹೊರಗಡೆ ಪ್ಲಾಸ್ಟರ್ ಪ್ಯಾರಿಸ್ಸು, ಪೇಪರ್ದು ಇವೆಲ್ಲ ಎರಡು ಮೂರು ವರ್ಷದಿಂದನೂ ಬ್ಯಾನ್ ಮಾಡ್ಕೊಂಡು ಬಂದಿದ್ದರು. ಆ ಬ್ಯಾನ್ ಮಾಡಿರೋದ್ರಿಂದ ಎಲ್ಲ ಟೈಮಲ್ಲಿ ಸ್ವಲ್ಪ ಚೆನ್ನಾಗಿ ನಡೀತಾಯಿತ್ತು. ಈಗ ಸಿಕ್ಕಾಪಟ್ಟೆ ಎಲ್ಲ ಕಡೆ ಬಂದಿದೆ.
ಸರ್ಕಾರದವರು ಇದ್ರ ಬಗ್ಗೆ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ನಾವು ತುಂಬ ಅವ್ರ ಮ ಅವ್ರ ಬಗ್ಗೆ ನಾವು ಕೇಳ್ಕೊತೀವಿ. ಪರಿಸರಕ್ಕೆ ಯಾವುದೇ ರೀತಿಯಲ್ಲಿ ಹಾನಿ ಆಗೋದಿಲ್ಲ, ಪರಿಸರಕ್ಕೂ ತುಂಬ ಒಳ್ಳೆಯದು. ಮತ್ತು ಮನೆಯಲ್ಲಿ ಕುಣ್ಸೋ ಅಂಥ ಜನ ಮನೇಲಿ ಕುಣಿಸಿ ಭಗವಂತನ ನೀರಿನಲ್ಲಿ ಅಲ್ಲೇ ಬಕೆಟಲ್ಲಿ ಇಟ್ಟು ಅದನ್ನು ಉಣ್ಸಿ ಅದನ್ನು ಅಲ್ಲೇ ಗಿಡಗಳು ಬೆಳೆಸಿರ್ತಾರಲ್ಲ, ಆ ಗಿಡಗಳಿಗೆ ಹಾಕೋತಾರೆ. ಅದು ಪೇಂಟ್ ಲೆಸ್ ಅಂದ್ಬಿಟ್ಟು ಪೇಂಟ್ ಇಲ್ದಿರೋ ಅಂಥ ಗಣಪತಿಗಳನ್ನ ತೊಗೊಂಡೋಗಿ ಮೂರ್ತಿಗಳನ್ನ ಕೂರಿಸ್ತಾರೆ ಮನೆಗಳಲ್ಲಿ. ಅದು ತುಂಬಾ ಬೇಡಿಕೆ ಇದೆ.
ಸರ್, ನನ್ನ ಹೆಸರು ರಾಘವೇಂದ್ರ ಅಂತ ಅಂದ್ಬಿಟ್ಟು ನಾವು ಈ ಗೌರಿ ಗಣೇಶ, ಮಣ್ಣಿನ ಗೌರಿ ಗಣೇಶ ತಯಾರು ಮಾಡ್ತಾ ಇರೋಂಥ ಮೂವತ್ತು ಮೂವತ್ತೈದು ವರ್ಷದಿಂದ ನಾವು ಗಣಪತಿ ಗೌರಿ ಗಣೇಶ ಮಣ್ಣಿನಿಂದಲೇ ಮಾಡೋದನ್ನು ತಯಾರು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮಲ್ಲಿ ಮಣ್ಣಿನ ಗಣ ಗೌರಿ ಗಣೇಶಕ್ಕೆ ತುಂಬ ಬೇಡಿಕೆ ಇದೆ. ಸುಮಾರು ಜನ ಬಂದು ಪಿ ಒ ಪಿ ಕೇಳ್ತಾರೆ, ಬಟ್ ನಮ್ಮ ಹತ್ರ ಪಿ ಒ ಪಿ ಗಣಪತಿ ಒಂದು ಗಣಪತಿ ನಾವು ಮಾಡಲ್ಲ. ನಮ್ಮ ಹತ್ರ ಗೌರಿ ಗಣೇಶ ಮಣ್ಣಿಂದೇ ಇದೆ. ಮತ್ತು ನೂರಕ್ಕೆ ತೊಂಬತ್ತು ಭಾಗ ಜನ ಬಂದು ಕೇಳೋದೆ ಮಣ್ಣಿನ ಗಣಪತಿ. ಎಲ್ಲ ಹುಡುಗರು ಬರ್ತಾರೆ, ಸರ್ಕಲ್ಗಳಲ್ಲಿ ಕೂರಿಸೋವಂಥವ್ರು ಪಿ ಒ ಪಿನೇ ಬೇಕು ಮತ್ತು ರಟ್ಟಿನ ಗಣಪತಿ ಬೇಕು ಅಂತ ಹೇಳ್ತಾರೆ. ನಾವು ಅದ್ರ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಪಿ ಒ ಪಿ ಗಣಪತಿ ಅದರಿಂದ ಪರಿಸರಕ್ಕೆ ಹಾನಿ ಆಗುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ. ಮತ್ತು ರಟ್ಟಿನ ಗಣಪತಿ ಅದು ರಟ್ಟಲ್ಲಿ ಕರ್ ಕರಗೋದು ಇಲ್ಲ. ಎಷ್ಟೋ ಕಡೆ ನೀವು ನೋಡಿದ್ದೀರಿ, ಪ್ರತಿ ವರ್ಷ ಬೆಂಗಳೂರು ಸ್ಯಾಂಕಿ ಟ್ಯಾಂಕಲ್ಲಿ ಎಷ್ಟು ತಲೆ ಒಂದು ಕಡೆ ಇರುತ್ತೆ, ಕೈ ಒಂದು ಕಡೆ ಇರುತ್ತೆ. ಅದನ್ನು ನಿಮ್ಮ ಮಾಧ್ಯಮದವರು, ಟಿ ವಿ ಮಾಧ್ಯಮದವರು ಅದನ್ನು ಒಂದು ಮಗು ಹಿಡ್ಕೊಂಡು ಅಳ್ತಾ ಇರೋದನ್ನು ಮತ್ತು ಚಲನಚಿತ್ರ ನಟರು ಅದನ್ನು ನೋಡಿ ಮರುಕ ಹುಟ್ಟಿ ಯಾವುದೇ ಕಾರಣಕ್ಕೂ ಮಣ್ಣಿನ ಗಣಪತಿನ ಮಾತ್ರ ಕೂರಿಸಿ ಅಂತ ಕೇಳ್ತಾರೆ ವಿನಃ ಯಾರೂ ಪಿ ಒ ಪಿ ಗಣಪತಿಗೆ ಮತ್ತು ರಟ್ಟಿನ ಗಣಪತಿಗೆ ಮಣ್ಣು ಮನ್ನಣೆ ಕೊಡ್ತಾ ಇಲ್ಲ. ಹಾಗಾಗಿ ದಯಮಾಡಿ ನಾವು ಸಾರ್ವಜನಿಕರಲ್ಲಿ ಸಾರ್ವಜನಿಕರಲ್ಲಿ ಹಾಗೂ ಯುವಕರಲ್ಲಿ, ಮೊದಲು ಯುವಕರಲ್ಲಿ ಏನು ನಾವು ಕೇಳ್ಕೊಳ್ತೀವಿ ಅಂತ ಹೇಳಿದ್ರೆ, ದಯಮಾಡಿ ಇವತ್ತಿನ ಮುಂದಿನ ಪೀಳಿಗೆಗಾಗಿ ನೀರು ಜಲಚರಗಳನ್ನು ಉಳಿಸಿ ಪರಿಸರ ಉಳಿಸೋಣ ಅನ್ನೋದು ನಮ್ಮ ಒಂದು ಆಶಯ ಆಗಿದೆ. ನಮ್ಮ ಸಂಘದ ಉದ್ದೇಶನೇ ಅದು. ನಾವು ಏನು ಮಾಡ್ತಾ ಇದ್ದೀವಿ, ನಮ್ಮ ನಾವು ಹೆಚ್ಚು ಕಡಿಮೆ ಮೈಸೂರು, ಮಂಡ್ಯ, ಹಾಸನ ಈ ಕಡೆ ಕೆಲವು ಭಾಗಗಳಲ್ಲೆಲ್ಲ ಮಣ್ಣಿನಿಂದಲೇ ತಯಾರು ಮಾಡ್ತಾ ಇರೋವಂಥ ನಮ್ಮ ಕುಟುಂಬ ನಮ್ಮದು. ಇದೇ ನಮಗೆ ಆಧಾರ ಆಗಿರೋದ್ರಿಂದ ದಯಮಾಡಿ ಯುವಕರು ಹಾಗೂ ಸಾರ್ವಜನಿಕರಿಗೆ ನಾವು ಕೇಳ್ಕೊಳ್ಳೋದೇನಂತಂದರೆ, ಮಣ್ಣಿನಿಂದ ತಯಾರಾಗಿರೋಂಥ ಗೌರಿ ಗಣೇಶ ಕೂರಿಸಿ ಅದಕ್ಕೆ ಇದೇ ಕೊಸಬಾಗಿರೋದ್ರಿಂದ ನಾಲ್ಕೂವರೆ ತಿಂಗಳಿಂದನೂ ನಾವು ಮಾಡ್ತಾ ಇದ್ದೀವಿ ಸರ್. ಬರ್ತಾ ಇರುತ್ತೆ, ನಾವು ಬೇಡಿಕೆಗೆ ತಕ್ಕ ಹಾಗೇನೆ ನಾವು ಗಣೇಶಗಳು ಮಾಡ್ತಾ ಇದ್ದೀವಿ. ಹಾಗಾಗಿ ಬ ಗಣೇಶನೂ ಸೇಲ್ ಆಗ್ತಾ ಇದೆ ಸರ್ ನಮ್ಮ ಹತ್ರ. ಸಂಘದ ವತಿಯಿಂದ ಏನು ಮಾಡಬೇಕು ಅಂತ ಹೇಳ್ಕೊಂಡಿದ್ದೀವಿ, ಸೀಡ್ಸ್ ಬಾಲ್ ಹಾಕಿ ನಾವು ಪರಿಸರನ ಉಳಿಸೋಣ ಅಂತ ಅಂದ್ಬಿಟ್ಟು ಒಂದಡಿ ಹನ್ನೆರಡು ಇಂಚು ಗಣಪತಿ, ಹದಿನೆಂಟು ಇಂಚು ಗಣಪತಿಗಳಿಗೆಲ್ಲ ಸೀಡ್ಸ್ ಬಾಲ್ ಹಾಕ್ಬಿಟ್ಟು ನಾವು ಅದನ್ನು ಮಣ್ಣಿನ ಮನೆಯಲ್ಲಿ ಕೂರಿಸಿ ಅದನ್ನು ಮಣ್ಣನ್ನು ಮನೆಯಲ್ಲೇ ವಿಸರ್ಜನೆ ಮಾಡೋದ್ರಿಂದ ಅದನ್ನು ನೀವು ಪಾಟಲ್ಲಿ ಹಾಕ್ಕೊಂಡು ನೀವು ಅದರಲ್ಲಿ ತುಳಸಿ ಗಿಡ ಆಗ್ಬೋದು, ದೊಡ್ಡಿ ಪತ್ರೆ ಆಗ್ಬೋದು, ಯಾವುದೋ ಡಿಫ್ರೆಂಟ್ ಡಿಫ್ರೆಂಟ್ ಅದು ಸಸಿಗಳು ಸಿಗುತ್ತೆ, ಬೀಜಗಳು ಸಿಗುತ್ತೆ. ಅದನ್ನು ನಾವು ಹಾಕಿ ಮಾಡೋ ಅಂಥ ಒಂದು ಕಾನ್ಸೆಪ್ಟ್ ನೆಕ್ಸ್ಟ್ ಇಯರಿಂದ ಇಟ್ಕೊಂಡಿದ್ದೀವಿ. ಈ ವರ್ಷ ನಾವು ಮಾಡಿದ್ವಿ, ಒಂದು ಐನೂರು ಮಾಡಿದ್ವಿ, ಐನೂರು ಸೇಲ್ ಆಗಿದೆ ಸರ್. ನಾವು.